ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ನಮ್ಮ RCBಯ ಮುಂದಿನ ಎದುರಾಳಿ ಯಾರು, ಹಾಗೆ ಮ್ಯಾಚ್ ಎಲ್ಲಿ ನಡೆಯುತ್ತೆ, ಎಷ್ಟು ಗಂಟೆಗೆ ಶುರುವಾಗುತ್ತೆ, ಹಾಗೆ ಪ್ಲೇಯಿಂಗ್ 11ನಲ್ಲಿ ಏನೇನು ಬದಲಾವಣೆ ಆಗ್ತಿದೆ, ಅದನ್ನೆಲ್ಲ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮೊದಲನೇದಾಗಿ ನೋಡೋದಾದರೆ, ನಮ್ಮ ಮ್ಯಾಚ್ ಇರೋದು ನೆಕ್ಸ್ಟ್ ಮುಂಬೈಯಲ್ಲಿ. ಅದು ಯಾರ ವಿರುದ್ಧ ಅಂದರೆ ಗುಜರಾತ್ ಜೈಂಟ್ಸ್ ವಿರುದ್ಧ. ಇದು ಕೂಡ ಒಂದು ಬಲಿಷ್ಠ ಟೀಮ್ ಅಂತಲೇ ಹೇಳ್ಬೋದು. ಬಟ್ ಈ ಟೀಮ್ ವಿರುದ್ಧ ನಮ್ಮ RCB playing 11ನಲ್ಲಿ ಏನು ಬದಲಾವಣೆ ಆಗಲ್ಲ ಅಂತ ಸ್ಮೃತಿ ಮಂಧಾನ ಅವರು ಹೇಳಿದ್ದಾರೆ. ಬಟ್ ನೋಡಬೇಕು, ಏನೂ ಬದಲಾವಣೆ ಆಗಲ್ಲ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಗೆದ್ಕೊಂಡು ಬರ್ತಾ ಇರೋದ್ರಿಂದ ಅಷ್ಟೊಂದು ಏನು ಬದಲಾವಣೆ ಮಾಡೋಕ್ಕೆ ಅವರು ಕೂಡ ಇಷ್ಟಪಡೋದಿಲ್ಲ. ಬಟ್ ನಮ್ಮ RCB ಕೂಡ ಯಾವ ಥರ ಸ್ಟ್ರಾಂಗ್ ಆಗಿದೆ, ನೀವು ಕೂಡ ನೋಡ್ತಾನೆ ಇದ್ದೀರಾ. ಬಟ್ ಏನೇ ಅಂದರೂ ಕೂಡ ಈ ಸಲ ಕೂಡ ಕಪ್ ನಮ್ಮದೇ ಅಂತಲೇ ಹೇಳ್ಬೋದು ವುಮೆನ್ಸ್ದು. ಯಾಕಂದರೆ ಆ ಥರ ಈ ಸಲ ಸಾಲಿಡ್ ಟೀಮ್ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಯಾವ ಟೀಮ್ ಬಂದರೂ ಕೂಡ ಒಂದು ಬೆಂಕಿ ಬ್ಯಾಟಿಂಗ್ ಮಾಡ್ತಾ ಇದೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.